mithuna rashi. ಮಿಥುನ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಫಲಾಫಲಗಳಿದೆ ಅಂತ ಹೇಳುವಂಥದ್ದನ್ನು ನೋಡೋದಾದ್ರೆ, ಈ ತಿಂಗಳಿನಲ್ಲಿ ನಿಮ್ಮ ಜನ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಬುಧನು 11ನೇ ಕ್ಷೇತ್ರದಲ್ಲಿ 11ನೇ ಸ್ಥಾನದಲ್ಲಿರೋದ್ರಿಂದಾಗಿ ಉತ್ತಮ ರೀತಿಯಾಗಿರ್ತಕ್ಕಂಥ ಫಲವನ್ನ ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ನಿಮ್ಮ ಆರೋಗ್ಯದಲ್ಲಿ ಕೂಡ ಉತ್ತಮ ರೀತಿಯಾಗಿರ್ತಕ್ಕಂಥ ಚೇತರಿಕೆಯನ್ನು ಕಾಣಬಹುದು. ಅದೇ ರೀತಿಯಾಗಿ ದ್ವಿತೀಯ ಸ್ಥಾನವನ್ನು ನೋಡೋದಾದ್ರೆ ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟು, ನಿಮ್ಮ ಮಾತಿಗೆ ಸಂಬಂಧಪಟ್ಟು, ಅದೇ ರೀತಿ ನಿಮ್ಮ ಕಣ್ಣಿಗೆ ಸಂಬಂಧಪಟ್ಟು ಆರೋಗ್ಯ ವೃದ್ಧಿಯಾಗುವಂಥದ್ದು, ನಿಮ್ಮ ಮಾತಿನಲ್ಲಿಯೂ ಕೂಡ ಕೌಶಲ್ಯ ವೃದ್ಧಿಯಾಗುವಂಥದ್ದು, ನಿಮ್ಮ ಹಣದ ವಿಷಯದಲ್ಲಿಯೂ ಕೂಡ ಉತ್ತಮ ರೀತಿಯಾಗಿರ್ತಕ್ಕಂಥ ಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ನಿಮ್ಮ ಕುಟುಂಬದಲ್ಲಿಯೂ ಕೂಡ ಶುಭ ಸಮಾಚಾರಗಳನ್ನು ಕೇಳುವಂತಹ ಯೋಗಗಳನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಇನ್ನು ತೃತೀಯ ಸ್ಥಾನವನ್ನು ನೋಡೋದಾದ್ರೆ ತೃತೀಯಾಧಿಪತಿಯಾಗಿರ್ತಕ್ಕಂತಹ ರವಿಯು 12ನೇ ಕ್ಷೇತ್ರ ಶುಕ್ರನ ಮನೆಯಲ್ಲಿರೋದ್ರಿಂದಾಗಿ ನಿಮಗೆ ನಿಮ್ಮ ಸ್ನೇಹಿತರಿರಬಹುದು ಅಥವಾ ಬಂಧುಗಳಿರಬಹುದು, ಯಾವುದಾದ್ರೂ ವಿಷಯದಲ್ಲಿ ನೀವು ಸಹಾಯವನ್ನು ಕೇಳಿದ್ರೆ ಆ ಸಹಾಯ ಇನ್ನೂ ಡಿಲೇ ಆಗುವಂತಹ ಸಾಧ್ಯತೆಗಳಿದೆ. ನೀವು ಅದನ್ನೊಂದನ್ನೇ ನಂಬಿಕೊಂಡು ಕೂತ್ರೆ ನಿಮಗೆ ತೊಂದರೆಗಳು ಬರುವಂತಹ ಸಾಧ್ಯತೆಗಳಿದೆ. ಡಿಲೇ ಆಗೋದ್ರಿಂದಾಗಿ ಕೆಲವಷ್ಟು ಟೆನ್ಷನ್ಗಳನ್ನ, ಪ್ರೆಷರ್ಗಳನ್ನೆಲ್ಲ ಅನುಭವಿಸುವಂಥ ಯೋಗಗಳು ಬರುವಂಥ ಸಾಧ್ಯತೆಗಳಿದೆ. ಹಾಗಾಗಿ ನಿಮ್ಮ ಪ್ರಯತ್ನದಲ್ಲಿ ನೀವು ಮುಂದುವರೆದರೆ ಅನುಕೂಲ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ನಾಲ್ಕನೇ ಸ್ಥಾನಾಧಿಪತಿಯಾಗಿರ್ತಕ್ಕಂಥ ಬುಧನು 12ನೇ ಕ್ಷೇತ್ರದಲ್ಲಿರೋದ್ರಿಂದಾಗಿ, ನಾಲ್ಕನೇ ಸ್ಥಾನಕ್ಕೆ ಗುರು ದೃಷ್ಟಿಯೂ ಇರೋದ್ರಿಂದಾಗಿ ಉತ್ತಮವಾಗಿರ್ತಕ್ಕಂಥ ಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ನೂತನವಾಗಿ ವಾಹನವನ್ನು ಖರೀದಿ ಮಾಡಬೇಕು ಅಥವಾ ಭೂಮಿಯನ್ನು ಖರೀದಿ ಮಾಡಬೇಕು ಅಂತ ಹೇಳುವಂತಹ ಸಂಕಲ್ಪವನ್ನು ನೀವು ಮಾಡಿದರೆ ಈ ಸಂದರ್ಭದಲ್ಲಿ ನಿಮಗೆ ಸಹಕಾರ ಆಗುವಂಥ ಸಾಧ್ಯತೆಗಳಿದೆ. ಅದೇ ರೀತಿಯಾಗಿ ನೀವು ತಕೊಂಡಂತಹ ಭೂಮಿಯಲ್ಲಿರಬಹುದು ಅಥವಾ ಇದ್ದಂತಹ ಭೂಮಿಯಲ್ಲಿರಬಹುದು, ಅದರಲ್ಲಿ ಅಭಿವೃದ್ಧಿ ಮಾಡುವಂತಹ ಯೋಗವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಐದನೇ ಸ್ಥಾನಾಧಿಪತಿಯಾಗಿರ್ತಕ್ಕಂಥ ಶುಕ್ರನು ತನ್ನ ಸ್ವಕ್ಷೇತ್ರದಲ್ಲಿರೋದ್ರಿಂದಾಗಿ ಮಕ್ಕಳ ಒಂದು ಆರೋಗ್ಯದಲ್ಲಿ, ಅದೇ ರೀತಿಯಾಗಿ ಅವರ ಹೆಚ್ಚಿನದಾಗಿರ್ತಕ್ಕಂಥ ಚಟುವಟಿಕೆಯಲ್ಲಿ ಉತ್ತಮ ರೀತಿಯಾಗಿರ್ತಕ್ಕಂಥ ಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಮಕ್ಕಳ ಒಂದು ಓದುವಿಕೆಯ ವಿಷಯದಲ್ಲಿರಬಹುದು ಅಥವಾ ಸಂಗೀತ, ಸಾಹಿತ್ಯ ಇತ್ಯಾದಿ ಕಲೆಗಳಲ್ಲಿ ಹೆಚ್ಚಿಗೆ ಆಸಕ್ತಿ ಇದೆ ಅವರಿಗೆ ಅಂತಾದರೆ ಆ ಕ್ಷೇತ್ರದಲ್ಲಿ ಅವರು ಸಾಧನೆಯನ್ನು ಮಾಡುವಂಥ ಯೋಗ ಈ ಸಂದರ್ಭದಲ್ಲಿದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಆರನೇ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಕುಜನು ರಾಹುನೊಟ್ಟಿಗೆ ಕೂತುಕೊಂಡಿರೋದ್ರಿಂದಾಗಿ ಈ ಸಂದರ್ಭದಲ್ಲಿ ಕೆಲವಷ್ಟು ಸಾಲ ವಿಚಾರದಲ್ಲಿ ನೀವು ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳಿದೆ. ಜಾಗ್ರತೆಯಿಂದ ಮುಂದುವರಿರಿ. ಸಾಲ ಅಂತ ಹೇಳಿದ್ರೆ ನೀವೇ ತೆಕ್ಕೊಳ್ಬೇಕು ಅಂತಿಲ್ಲ, ನೀವು ಯಾರಿಗಾದರೂ ಸಹಾಯ ಮಾಡುವಂಥದ್ದಿದ್ರೆ ಅಥವಾ ಕೆಲವಷ್ಟು ಸಾಲದ ವಿಷಯದಲ್ಲಿ, ದಾಖಲೆ ಪತ್ರದ ವಿಷಯದಲ್ಲಿ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳಿದೆ. ನಿಮ್ಮ ಯಾವುದೇ ರೀತಿಯಾಗಿರ್ತಕ್ಕಂತಹ ತಪ್ಪುಗಳಿಲ್ಲದೇ ಇದ್ರೂ ಕೂಡ ಅಪವಾದಗಳನ್ನೆಲ್ಲವುದನ್ನು ಕೂಡ ಅನುಭವಿಸುವಂತಹ ಸಾಧ್ಯತೆಗಳಿರುತ್ತೆ. ಜಾಗ್ರತೆಯಿಂದ ಮುಂದುವರಿರಿ. ಹೆದರಿಸ್ತಾ ಇರುವಂಥದ್ದಲ್ಲ, ಜಾಗ್ರತೆಯನ್ನು ನಿಮಗೆ ಹೇಳ್ತಾ ಇರುವಂಥದ್ದು. ಅದೇ ರೀತಿ ಏಳನೇ ಸ್ಥಾನವನ್ನು ನೋಡೋದಾದ್ರೆ ಏಳನೇ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಗುರುವು 12ನೇ ಮನೆ ಶುಕ್ರನ ಕ್ಷೇತ್ರದಲ್ಲಿ ಇರೋದ್ರಿಂದಾಗಿ ದಾಂಪತ್ಯದ ವಿಷಯದಲ್ಲಿ ಅಲ್ಪ ಸ್ವಲ್ಪ ಮಾತು ವಿವಾದಗಳು ಇತ್ಯಾದಿಗಳು ಬರುವಂತಹ ಸಾಧ್ಯತೆಗಳಿದೆ. ಮಾತುಗಳು ಅಂತ ಹೇಳಿದರೆ ಆರೋಗ್ಯಕರವಾದಂತಹ ಚರ್ಚೆಗಳು ನಡಿಬಹುದು. ಪ್ರತಿಯೊಂದು ಸಂಸಾರದಲ್ಲಿಯೂ ಕೂಡ ಕುಟುಂಬದಲ್ಲಿಯೂ ಕೂಡ ನಡೆಯುವಂಥದ್ದೇ.
ಆದರೆ ಸಣ್ಣ ಪುಟ್ಟ ವಿಷಯಗಳನ್ನು ಹಿಡ್ಕೊಂಡು ಇಡೀ ಊರಿಗೆ ಗೊತ್ತಾಗುವ ರೀತಿಯಲ್ಲಿ ಅಥವಾ ದೊಡ್ಡ ಮಟ್ಟಕ್ಕೆ ನಿಮ್ಮ ಮರ್ಯಾದೆಯನ್ನೇ ನೀವೇ ಕಳ್ಕೊಳ್ಳುವಂತಹ ಒಂದು ಯೋಗಗಳೆಲ್ಲವುದನ್ನು ಕೂಡ ತಂದು ಒಡ್ಡುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಸಣ್ಣ ವಿಷಯವನ್ನ ಅಲ್ಲಿಗೆ ಮುಗಿಸಿ ಅದನ್ನು ಮುಂದೆ ತೆಕ್ಕೊಂಡು ಹೋಗದೇನೆ ಇದ್ರೆ ಅನುಕೂಲ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಅದೇ ರೀತಿಯಾಗಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ನಲ್ಲಿಯೂ ಕೂಡ ಉತ್ತಮವಾಗಿರ್ತಕ್ಕಂಥ ಫಲವನ್ನ ನೀವು ಈ ಸಂದರ್ಭದಲ್ಲಿ ಕಾಣಬಹುದು ವೀಕ್ಷಕರೇ. ಇನ್ನು ಎಂಟನೇ ಸ್ಥಾನವನ್ನು ನೋಡುವುದಾದರೆ ಎಂಟನೇ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಶನಿಯು ಒಂಬತ್ತನೇ ಕ್ಷೇತ್ರ ತನ್ನ ಸ್ವಕ್ಷೇತ್ರ ಮೂಲ ತ್ರಿಕೋಣದಲ್ಲಿರೋದ್ರಿಂದಾಗಿ ಉತ್ತಮವಾಗಿರ್ತಕ್ಕಂಥ ಫಲವನ್ನ ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಹತ್ತನೇ ಸ್ಥಾನ ನಿಮ್ಮ ಉದ್ಯೋಗ ಸ್ಥಾನ ಆಗಿದೆ. ಆ ಸ್ಥಾನದಲ್ಲಿ ಕುಜನು ಅದೇ ರೀತಿಯಾಗಿ ರಾಹು ಇರೋದ್ರಿಂದಾಗಿ ಲಾಭಾಧಿಪತಿಯಾಗಿರ್ತಕ್ಕಂತಹ ಕುಜನು ಕರ್ಮಸ್ಥಾನದಲ್ಲಿ ಕೂತ್ಕೊಳ್ಳುವಂಥದ್ದು, ನಿಮ್ಮ ಉದ್ಯೋಗದಲ್ಲಿ ಉತ್ತಮ ರೀತಿಯಾಗಿರ್ತಕ್ಕಂಥ ಲಾಭಾಂಶವನ್ನು ಪಡೆಯಬಹುದು. ಅದೇ ರೀತಿಯಾಗಿ ನೀವು ಯಾವ ರೀತಿಯಾಗಿರ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಮುಂದುವರಿಬೇಕು ಅಥವಾ ನಿಮ್ಮದೇ ಆದಂಥ ಶೈಲಿಯಲ್ಲಿ ನೀವು ನಿಮ್ಮ ಛಾಪನ್ನು ಮೂಡಿಸಬೇಕು ಅಂತ ಹೇಳುವಂತಹ ಪ್ರಯತ್ನದಲ್ಲಿದ್ದರೆ ಆ ಪ್ರಯತ್ನ ಪ್ರತಿಫಲವಾಗಿ ನಿಮಗೆ ಫಲ ಸಿಗುವಂಥ ಯೋಗ ಈ ಸಂದರ್ಭದಲ್ಲಿದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಅದೇ ರೀತಿಯಾಗಿ ಲಾಭಸ್ಥಾನವನ್ನು ನೋಡುವುದಾದರೆ ಲಾಭಸ್ಥಾನದಲ್ಲಿ ನಿಮ್ಮ ಲಗ್ನಾಧಿಪತಿಯಾಗಿರ್ತಕ್ಕಂತಹ ಬುಧನೇ ಇರೋದರಿಂದಾಗಿ ಉತ್ತಮವಾಗಿರ್ತಕ್ಕಂಥ ಫಲಗಳಿದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. 12ನೇ ಸ್ಥಾನದಲ್ಲಿ ಶುಕ್ರನು ಅದೇ ರೀತಿಯಾಗಿ ಗುರುವು ಇರೋದರಿಂದಾಗಿ ಸ್ವಲ್ಪ ಖರ್ಚು ವೆಚ್ಚದಲ್ಲಿ ಜಾಗ್ರತೆಯನ್ನು ವಹಿಸಬೇಕು. ಅದೇ ರೀತಿಯಾಗಿ ಗುರುವು ನಿಮ್ಮ ಧನಸ್ಥಾನದ ಉಚ್ಚಾವಕಾಶಪತಿಯಾಗಿ ಕೂತಿರೋದ್ರಿಂದಾಗಿ ಖರ್ಚು ವೆಚ್ಚದಲ್ಲಿಯೇ ಹೆಚ್ಚಿಗೆ ನೀವು ಜಾಗ್ರತೆಯನ್ನು ವಹಿಸಿದರೆ ಅನುಕೂಲ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ವಾಹನ ಚಲಿಸುವಾಗಲೂ ಕೂಡ ಅದೇ ರೀತಿಯಾಗಿ ನಿಮ್ಮ ಒಂದು ನಿತ್ಯ ಜೀವನದಲ್ಲಿ ಬರ್ತಕ್ಕಂತಹ ಒಂದು ಕೆಲಸ ಕಾರ್ಯದಲ್ಲಿ ಕರೆಂಟಿನ ಬಳಕೆ ಇರಬಹುದು, ನೀರಿನ ಬಳಕೆ ಇರಬಹುದು, ಅಥವಾ ಜಲಾಶಯದಲ್ಲಿ ಈಜುವಂಥದ್ದು ಇರಬಹುದು. ಎಲ್ಲ ವಿಷಯದಲ್ಲಿ ಕೂಡ ಜಾಗ್ರತೆಯಿಂದ ಇರಿ. ಯಾವುದೇ ರೀತಿಯಾಗಿ ಭಯಪಡಿಸುವಂಥದ್ದಲ್ಲ, ಜಾಗ್ರತೆಯನ್ನು ನಾವು ನಿಮ್ಗೆ ತಿಳಿಸ್ತಾ ಇರುವಂಥದ್ದು. ಇದಿಷ್ಟೆಲ್ಲ ಒಳ್ಳೆ ಫಲಗಳಿದ್ರೂ ಕೂಡ ಅಲ್ಪ ಸ್ವಲ್ಪ ದೋಷ ಫಲಗಳಿರೋದ್ರಿಂದಾಗಿ ಯಾವ ರೀತಿಯಾಗಿರ್ತಕ್ಕಂತಹ ಪರಿಹಾರದಿಂದಾಗಿ ನಾವು ಇದನ್ನು ಸರಿಪಡಿಸಿಕೊಳ್ಬಹುದು ಅಂತ ಹೇಳುವಂಥದ್ದನ್ನು ನೋಡೋದಾದರೆ ಗುರುವಿನ ಆರಾಧನೆ ಮುಖಾಂತರವಾಗಿ, ಗುರು ಆರಾಧನೆ, ಗುರುವಾರ ವ್ರತ, ಅದೇ ರೀತಿಯಾಗಿ ಗುರುವಾರದ ದಿವಸ ಗುರುವಿನ ಕ್ಷೇತ್ರದಲ್ಲಿ ಹೋಗಿ ಸೇವೆಯನ್ನು ನಡೆಸಿ ಬರುವಂಥದ್ದು, ಗುರುವಿನ ಕ್ಷೇತ್ರಕ್ಕೆ ಆಗಾಗ ಹೋಗಿ ಸೇವೆಯನ್ನು ಮಾಡುವಂಥದ್ದು, ಅಥವಾ ಗುರುವಿನ ಸ್ತೋತ್ರವನ್ನು ಪ್ರತಿನಿತ್ಯ ಪಠಣೆಯನ್ನು ಮಾಡುವಂಥದ್ದು, ಈ ರೀತಿ ಮಾಡುವುದರಿಂದ ಅನುಕೂಲ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಒಬ್ಬೊಬ್ಬರು ಒಂದೊಂದು ಗುರುವಿನನ್ನು ಆರಾಧನೆ ಮಾಡ್ತಾ ಇರ್ತಾರೆ. ಒಬ್ಬರು ಶ್ರೀಧರ ಸ್ವಾಮಿಗಳನ್ನು ಆರಾಧನೆ ಮಾಡ್ಬೋದು, ಒಬ್ಬರು ರಾಘವೇಂದ್ರ ಸ್ವಾಮಿಗಳನ್ನು ಆರಾಧನೆ ಮಾಡ್ಬೋದು, ಅದೇ ರೀತಿಯಾಗಿ ಒಬ್ಬರು ದತ್ತಾತ್ರೇಯರನ್ನು ಆರಾಧನೆ ಮಾಡ್ಬೋದು. ಎಲ್ಲ ಸ್ವರೂಪವೂ ಕೂಡ ನಮಗೆ ಕಾಣುವಾಗ ಪ್ರತ್ಯೇಕ ಪ್ರತ್ಯೇಕ ಅಂತ ಕಂಡರೂ ಕೂಡ ಮೂಲ ಸ್ವರೂಪ ಎಲ್ಲವೂ ಸೇರಿ ಒಂದೇ ಆಗಿರುತ್ತೆ. ಆ ಗುರುವಿನ ಮೂಲ ಸ್ವರೂಪವನ್ನು ಆರಾಧನೆ ಮಾಡುವಂಥದ್ದು, ಗುರುವಾರ ವ್ರತ ಮಾಡುವಂಥದ್ದು, ನಿಮ್ಮ ಕೈಲಿ ಅನುಕೂಲ ಇದೆ ಅಂತಾದರೆ ಗುರುವಾರದ ದಿವಸ ಉಪವಾಸವಿದ್ದು ಮಧ್ಯಾಹ್ನದ ಸಮಯದಲ್ಲಿ ಯಾರಾದರೂ ಕಷ್ಟದಲ್ಲಿರುವವರಿಗೆ ಅನ್ನದಾನವನ್ನು ಮಾಡುವುದರಿಂದಾಗಿ ಉತ್ತಮ ರೀತಿಯಾಗಿರ್ತಕ್ಕಂಥ ಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣ್ತೀರಾ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಫಲಾಫಲಗಳು ನಿಮ್ಮ ಜೀವನದಲ್ಲಿ ದೊರಕಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ನನ್ನ ಆರಾಧ್ಯ ದೇವರಲ್ಲಿ ಕೂಡ ನಾನು ಮಾಡ್ತೇನೆ. ತಮಗೆಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಶುಭಂ ಭೂಯಾತ್.